ಇಸಾ ತಗೋತಕ್ಕಂಥ ಚಳವಳಿ ಧರ್ಮ ಅಲ್ಲಿದ್ರಯವಿಟ್ಟು ಕೋರಿತವ್ ಕೋರಿ ಹುಡುಗಿ ಮಾಡ್ ಮೊದಲೇ ಬರ ಸರಿ ಬುದ್ಧಿ ಹುಡುಗಿ ಮಾಡಿದ್ವಿ ಅಲ್ಲ ಯಾಕೆಸಾ ತಗೋದ್ರ ಎದು ಬಂದು ಹೋದ ಕಾರ್ಖಾನೆ ಮಾಲೀಕರು ಈಸ ತಗೋಕಾಗಿದ್ದೇವತ್ತ ನೀವಲ್ಲ ನಿಮ್ಮ ನೋಟಿ ಮಾಡಿರ್ತಕ್ಕಂಥ ಎಷ್ಟೋ ವರ್ಷಿದ್ರು ಆ ಕಾರ್ಖಾನೆ ಮಾಲೀಕರು ಇಷಾ ತಗೋಲತ್ತೇ

ఈగా సవరూర్ రూపాయ తా రేట్ అంత చటవికూర్ రూపాయ సంబంధి వ్యవహార ఐతి కార్ఖా మాలికరు నమ్మడా బ్రీ దయవి బట్ నింధ హలో రాజ్ హెద్ధారీ బిల్పి ఎలాగ యాప్ ఉడా విషా తమ రేట్ సిగ్ ಅಲ್ಲೋ ಶಾಂತ ಕೊಟ್ಟಿವತ್ತ್ ಎರಡ್ ರೂಪಾಯಿ ತಗೋದ್ರೆ ನೀವೇನಾದ್ರೂ ಸ್ವಲ್ಪ ಮಿಸ್ಟೇಕ್ ಮಾಡ್ರ ಜಾರಿ ರಾಜ್ಯಾಧ್ಯಕ್ಷ ರಾಜ ಗೌರವಾಧ್ಯಕ್ಷ ನಮ್ಮ ಸನ್ಯಾಸಿ ಸಾಕ್ಷಾತ್ ದೇವ್ರು ನಮ್ಮ ಜೊತೆ ಇದ್ದಾಗ ಹಾಗಾದ್ರೂ ಯಾರು ಬೇಕಾಗಿಲ್ಲ ನಾವ ಕಾರ್ಖಾನೆ ಮಾಲೀಕರಿಗೆ ಹೆದರತ್ತಿಲ್ಲ ನೀರು ಕಬ್ಬಿಣ ಬೆಲೆ ನಿಗದಿ ಅವ್ರ ಮಣಿದೇವ್ರು ಮಾಡ್ತಾರ ಅವರೇ ವರ್ಷ ಆಯ್ತು ಒಂದೇ ರೇಟ್ ಕೊಟ್ಟಿರು ಲೂಟಿ ಮಾಡಿದ್ರಿ ನಾವು ನಮ್ಮ ರೇಟ್ ಡಬಲ್ ಡ್ರಿಬಲ್ ಆಗಿ ಕುಟುಂಬಗಳು ಬೀದಿಗೆ ಬಂದವು ನಮ್ಮ ಕುಟುಂಬ ಆತ್ಮಹತ್ಯೆ ಮಾಡ್ಕೋತಾವ್ ಮೂರ್ವರೆ ಸಾವಿರ ಕಿಲೋಟರ್ಗೆ ಕೊಡ್ತಾರ ಈಗ ಜಗದೀಶ್ ಶೆಟ್ಟರ್ ಸಾಹೇಬ್ರ ಬಂದರ ಅವ್ರ ಜೊತೆ ಎಲ್ಲಾ ಒಡ್ನಾಟಕ್ರ ದಯವಿಟ್ಟ ಈ ಲೈಬಿ ಒಳಗ್ ಹೋಗ್ರಿ ಗಲಾಟೆ ಒಳಗ ಅದು ತೊಂದರೆ ಆಕತಿ ತಾವು ಒಂದ್ ಎರಡ್ ಮೂರ್ ತಾಸ ಕೊತ್ ಕಾರ್ಖಾನೆ ಅವ್ರ ಜೊತೆ ಮಾತಾಡಿ ದಯವಿಟ್ಟು ಯಾಕೆ ಇಲ್ಲಿ ಕದ್ದಲ್ದಾಗ ಗಲಾಟೆ ಆಕೈತ್ ಫೋನ್ ಮಾತಾಡೋದು ತೊಂದರೆ ಆಕೈತ್ ಅವರ ನಮ್ಮ ಎಂ ಪಿ ಅವ್ರದ ನಮ್ಗೆ ಹಕ್ಕ ಅವ್ರದ ಯಾಕಂದ್ರ ದಯವಿಟ್ಟ ಶಾಂತರಾಗ್ರಿ ಯಾರು ಕೂಡ ನಿಮಗೆ ಆಗಿಂದ್ರ ಹೇಳತ್ತ ಬೇಕಾದ್ರೆ ಹಿಂದಿನ ನಿಲ್ದ ಜಾಗತಿ ಉಸಿರಾಡ್ಸಕ್ ಓಕ್ತಾ ಇರಿ ನೀವು ಯಾರು ದಯವಿಟ್ಟು ಅವ್ರ ಜೊತೆ ಯಾರಾದ್ರೆ ಪೈಸೆನ್ ತೊಗೊಂಡ್ರ ಅವ್ರ ಜೊತೆ ಐದು ಗಂಟೆ ಜನ ನಮ್ ರೈತರು ಹೋಗಿ ಅವ್ರ ರಕ್ಷಣೆ ಮಾಡ್ತಕ್ಕಂಥ ಚಟುವಟಿಕೆ ಮಾಡ್ಬೇಕು ಪೊಲೀಸ್ ಇಲಾಖೆ ಕೂಡ ಅಲ್ಲಿ ಹೋಗ್ಬೇಕು ಪೊಲೀಸ್ ಇಲಾಖೆ ಕೂಡ ವಿನಂತಿ ಏನ್ ಮಾಡ್ತಾ ಇದ್ದೀವಿ ಜಿಲ್ಲೆ ವ್ಯಾಪಿ ಚಳವಳಿ ರಸ್ತೆಗೆ ಬಂದರು ಬರೀ ನಮ್ಮ ಸಾರ್ವಜನಿಕರಿಗೆ ಅಷ್ಟ ಪ್ರಾಬ್ಲಮ್ ಆಗತ್ತೈತಿ ಪ್ರಭಾಕರ್ ಕೋರೆ ಅವರು ಕತ್ತಿ ಅವರು ಸತೀಶ್ ಜಾರಕಿಹೊಳಿ ಅವರು ಲಕ್ಷ್ಮಿ ಹಬ್ಬಾಳ್ಕರ್ ನಿಮ್ಮ ಹಣ ರೊಕ್ಕ ನಿಮ್ಮ ಸೌಕರ್ಯ ಇವತ್ತು ರೈತರ ಗೋರಿ ಮೇಲೆ ಆಗ್ಬಾರ್ದು ಕಬ್ಬು ಬೆಳೆಗಾರ ರಕ್ಷಣೆಗಾಗಿ ಆಗ್ಬೇಕು ರೈತರ ಕೊಂದು ನೀವು ಬದಿಕ್ರ ನಿಮಗೆ ಮರ್ಯಾದಿಲ್ಲ ಈ ಅಧಿಕಾರಕ್ಕೂ ಮರ್ಯಾದಿಲ್ಲ ಅದಕ್ಕೂ ಮರ್ಯಾದಿಲ್ಲ ಅನ್ನೋ ಅಂತದನ್ನ ತಮಗ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಇವತ್ತು ಸಾಯಂಕಾಲ ಒಳಗಾಗಿ ಜಗದೀಶ್ ಶೆಟ್ಟರ್ ಸಾಹೇಬರು ಎಂ ಪಿ ಅವರು ಇಲ್ಲೇ ಬಂದರು ಅವ್ರ ಜೊತೆ ಮಾಡಿ ಬಿಲ್ ಘೋಷಣೆ ಮಾಡಿಕೊಂಡ ಅವರ ನಾವ ನೀವು ಎಲ್ಲರೂ ಕೂಡ ಖುಷಿಯಾಗಿ ಇವತ್ತ ಮಣಿಗೆ ಹೋಗಿ ನಾಳೆ ಬೆಳಿಗ್ಗೆ ಕಾರ್ಖಾನೆ ಚಾಲು ಆಗ್ಬೇಕಾಗಿ ನಮ್ಗ ಅದು ಕೂಡ ಗೊತ್ತೈತಿ ಕಾರ್ಖಾನೆ ಚಾಲೂ ಮಾಡಬಾರ್ದು ಅಂತ ಹೇಳಿ ಸರ್ ನಾವ್ ಯಾರು ಹೋರಾಟನ ಮಾಡತ್ತಿಲ್ಲ ಏಳೆಂಟು ವರ್ಷ ಇದ್ರ ಮೋಸ ಮಾಡಿರಿ ವರ್ಷ ನೂರ್ನೂರ್ ಕೊಟ್ಟರೆ ಇವತ್ತು ಹೋರಾಟ ಮಾಡೋ ಅವಶ್ಯಕತೆ ಬರ್ದಿರ್ಕಿಲ್ಲ ಐದು ರೂಪಾಯಿ ಕೂಡ ಹಾಕಿಲ್ರಿ ಇವ್ರು ಇವ್ರೇಟ್ ಹೆಚ್ಚಾಗಿದ ಗೊತ್ತಿಲ್ರಿ ಗೊಬ್ಬರ ನಿನ್ನೆ ಮಾಡಿ ಎಷ್ಟೆಂಟು ರೂಪಾಯಿ ರೇಟ್ ಜಾಸ್ತಿ ಆದ್ರಿ ರಾಜ್ಯದಾಗ ಪುಣ್ಯಕ್ಕಿದ್ ಕಬ್ಬು ಬಿಟ್ರ ಬೇರೆ ಯಾವ ಬೆಳಿ ಉಳಿದಿಲ್ಲ ಆ ಪುಣ್ಯಾತ್ಮ ರಾಜ್ಯದ ಮುಖ್ಯಮಂತ್ರಿ ಪರಿಹಾರ ಕೂಡ ಕೊಟ್ಟಿಲ್ಲ ಎಲ್ಲದ್ರಿಂದ ಸಂಕಷ್ಟದಾಗದು ಏನೋ ಒಂದ್ ಎರಡ್ನೂರ್ ಮುನ್ನೂರು ರೂಪಾಯಿ ಲಾಭ ಮಾಡಿದ್ರು ಹತ್ರ ನಮ್ಮ ಮಕ್ಕಳ ಕುಟುಂಬ ನೋಡ್ಕೋಬಹುದು ಅಂತೇಳಿ ಭಿಕ್ಷಾ ಇವತ್ತು ಅಲ್ಪ ಕಾರ್ಖಾನೆ ಬಾಯಿ ಪ್ರಾಡಕ್ಟ್ ನೂರಾರು ಉತ್ಪಾದನೆ ಮಾಡ್ತಿರ ಗೊಬ್ಬರ ಕಾರ್ಖಾನೆ ಮಾಲೀಕತಿ ನಾವೆಲ್ಲ ಅರ್ಧ ಗಂಟೆಗೆ ಒಬ್ಬ ರೈತರ ಆತ್ಮಹತ್ಯೆ ಮಾಡ್ಕೋತು ದಯವಿಟ್ಟ ಕಾರ್ಖಾನೆ ಮಾಲೀಕರಲ್ಲಿ ಎಚ್ಚರಿಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಅವರು ಕೂಡ ಇದ್ರದಲ್ಲಿ ಗಮನ ಕೊಡಬೇಕು ತಾವು ಯಾಕೆ ಅವನ್ನ ನೋಡ್ತಾ ಇದ್ರೆ ನಮಗ್ ಗೊತ್ತಾಗ್ತಾ ಇಲ್ಲ ನಾನು ಪ್ರತಿನಿತ್ಯ ಬಂದಾಗಿಂದ್ರ ಜಿಲ್ಲಾ ಉಸ್ತುವಾರಿ ಬರಬೇಕು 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 ತಿಂಡಿತ್ತು ಹೋಗುವ ದಯವಿಟ್ಟು ದಿಲ್ಲಿಗೆ ಹೋಗ್ಲಿ ಅಮೇರಿಕ ಹೋಗ್ಲಿ ಅವರ ಈ ಯಾರು ಸಾಕಷ್ಟು ಪ್ರತಿನಿಧಿಗಳು ಹೋದ ಕಾರ್ಖಾನೆ ಮಾಲೀಕರನ್ನ ಕರೆಸಿ ಇಲ್ಲ ಜಿಲ್ಲಾಧಿಕಾರಿ ಅವರು ಕರೆಸಿ ಮಣ್ಣು ಬಂದಿಲ್ಲ ಜಿಲ್ಲಾಧಿಕಾರಿ ಈಗ ಮೂವತ್ತ ಎರಡ್ನೂರು ರೂಪಾಯಿಗೆ ಬಂದವರು ಇನ್ನೇನೂರು ರೂಪಾಯಿ ಸುಮಂದ್ ಜಗಾಡತ್ತ ಇಲ್ಲ ನಮ್ಮ ಎಂ ಪಿ ಅವರದವರು ಈಗ ಬರ್ಲಿ ಚರ್ಚೆ ಮಾಡ್ಲಿ ಯಾಕಂದ್ರ ಇದು ಉಡಾಪಿತನವನ್ನ ಕಾರ್ಖಾನೆ ಮಾಲೀಕರ ಬಿಡ್ರಿ ಇಲ್ಲ ಅಂದ್ರ ಇವತ್ತೇನಾರ ಬರ್ಲಿಲ್ಲ ಅಂದ್ರ ನಾವು ನಿಮ್ಮ ಮನೆಗೆ ನಿಮ್ ಮನಿಗ್ ಹರಿಗೀತು ಕಬ್ಬಿನ ಕೊರಬಕ್ಕ ನಾವ್ತು ಯಾಕಂದ್ರ ನಾವು ನಿಮ್ಗ ಕಬ್ಬು ಕಳ್ಸು ಬೆಳದವ್ರ ನಾವದು ನೀವು ಬೆಳ್ದಿಲ್ಲ ಕಬ್ ನಮದ ಅದಕ್ಕಾಗಿ ದಯವಿಟ್ಟ ಎಲ್ಲಾ ಕಾರ್ಖಾನೆ ಮಾಲೀಕರು ಇವತ್ತೊಬ್ಬ ರೈತಿಲಿ ಪೈಸೆಂಟ್ ತಗೊಂಡ ಆ ಕುಟುಂಬದ ಗತಿ ಏನು ಇವತ್ತು ಪುಣ್ಯಕ್ಕ ದೇವರಲ್ಲಿ ಬೆಳಕೋತು ಆ ಕುಟುಂಬ ಅವ್ಗೇನು ಆಗ್ಬಾರ್ದು ಯಾಕಂದ್ರೆ ನಾಳೆ ಅವ್ರ ತಾಯಿ ತಂದಿ ಮಕ್ಕಳ ಏನೇನಾದ ಪರಿಸ್ಥಿತಿ ಯಾರಿಗೂ ಗೊತ್ತಿರ್ತದ ಅದಕ್ಕಾಗಿ ಅಂತ ಕೆಲಸಕ್ಕೆ ನಿಮ್ಮ ಕೈ ಮುಗಿದ ಕಾಲು ಬೀಳುತ್ತು ಅದ್ರ ಅವಶ್ಯಕತೆ ಇಲ್ಲ ಒಂದ್ ಲಕ್ಷ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ದೇವ್ ಸೇರೋನು ಈ ರಾಜ್ಯದ ಮುಖ್ಯಮಂತ್ರಿ ಹಂಗೇವಾರ ಅಣ್ಣ ಬರೀನು ಕಬ್ಬು ಬೆಳೆಗಾರು ಯು ಯಾರು ಕೂಡ ಇಂತಹ ಹಾದಿ ಇಳಿಬೇಡ ತಮ್ಮಲ್ಲಿ ಕೈ ಮುಗಿದು ವಿನಂತಿ ಏನ್ ಮಾಡ್ತಾ ಇದೀನಿ ತಮಗೆಲ್ಲರಿಗೂ ಕೂಡ ಶಾಂತರಾಗಿ ಕೊಡ್ಬೇಕು ಈ ಅಂಬ್ಯುಲೆನ್ಸ್ ಹದಿ ಬಿಡಾಕ